ಒಂದು ಚಿಕ್ಕ ಲೋಟದಲ್ಲಿ ಉದ್ದಿನಬೇಳೆ, ಒಂದು ಸ್ಪೂನ್ ಮೆಂತೆ, ಅದೇ ಅಳತೆಯಲ್ಲಿ ಮೂರು ಲೋಟದಷ್ಟು ಅಕ್ಕಿ ತರಿಯನ್ನು ಉಪಯೋಗಿಸಿ ಮೃದುವಾದ, ರುಚಿಯಾದ, ಹೆಲ್ತಿಯಾದ ಇಡ್ಲಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಮೊದಲನೇ ಬಾರಿಗೆ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ನೋಡಿ ಎಷ್ಟು ಸಾಫ್ಟ್ ಸಾಫ್ಟಾಗಿ ಮೃದುವಾಗಿದೆ ಅಂತ. ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಚಿಕ್ಕ ಲೋಟದಲ್ಲಿ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಮೆಂತೆ. ನೋಡಿ, ಈ ಅಳತೆಯಲ್ಲಿ ನಾನು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಒಂದೆರಡರಿಂದ ಮೂರು ಬಾರಿ ತೊಳೆದು ಆರು ಗಂಟೆಗಳ ಕಾಲ ನೆನೆಸಿಟ್ಕೋಬೇಕು. ಈಗ ಏನು ಉದ್ದಿನಬೇಳೆ ತೊಗೊಂಡಿದ್ನಲ್ಲ, ಅದೇ ಅಳತೆಯಲ್ಲಿ ಮೂರು ಲೋಟದಷ್ಟು ನಾನಿಲ್ಲಿ ಅಕ್ಕಿ ತರಿನ ತೊಗೊತಾ ಇದ್ದೀನಿ. ಅಕ್ಕಿ ತರಿ ನಮಗೆ ಅಂಗಡೀಲಿ ಸಿಗುತ್ತೆ ಅಥವಾ ಮನೇಲೇ ನಾವು ಅದನ್ನು ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಒಂದು ಸರಿ ಎಲ್ಲರೂ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೋಡಿ, ಈಗ ಏನು ಉದ್ದಿನಬೇಳೆ ತೊಗೊಂಡಿದ್ನಲ್ಲ ಅದರಲ್ಲೇ ಮೂರು ಅಳತೆಯಷ್ಟು ನಾನು ಅಕ್ಕಿ ತರಿನ ತೊಗೊಂಡಿದ್ದೀನಿ. ಅದಕ್ಕೆ ನೀರು ಹಾಕಿ ಎರಡರಿಂದ ಮೂರು ಬಾರಿ ಚೆನ್ನಾಗಿ ತೊಳ್ಕೊಬೇಕು. ರವೆ ಅಕ್ಕಿ ತರಿನ ಮತ್ತು ಉದ್ದಿನಬೇಳೆನ ಎಷ್ಟು ಚೆನ್ನಾಗಿ ತೊಳ್ಕೊತೀವಿ ಅಷ್ಟೇ ಇಡ್ಲಿ ಬಿಳಿ ಬಿಳಿಯಾಗಿ ಬೆಳ್ಳಗೆ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ಒಂದು ಎರಡು ಮೂರು ಸರಿ ಚೆನ್ನಾಗಿ ತೊಳ್ಕೊಂಡು ಎತ್ತಿಟ್ಕೋಬೇಕು. ಈಗ ಒಂದು ಆರು ಗಂಟೆಗಳ ಕಾಲ ನೆಂದಿರುವಂತಹ ಉದ್ದಿನಬೇಳೆ ಮತ್ತು ಮೆಂತ್ಯನ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಇಲ್ಲಿ ಅಕ್ಕಿ ತರಿ ನೋಡಿ ತೊಳೆದಿಟ್ಕೊಂಡಿದ್ನಲ್ಲ, ಆ ಮಿಶ್ರಣಕ್ಕೆ ಉದ್ದಿನಬೇಳೆನ ಈ ರೀತಿಯಲ್ಲಿ ಹಾಕೋಬೇಕು. ಉದ್ದಿನಬೇಳೆನ ಈ ರೀತಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ಯಾವುದೇ ನೀರು ಸೇರ್ಸೋದು ಬೇಡ. ಅಕ್ಕಿ ತರಿಲೂ ಅಷ್ಟೇ ಚೆನ್ನಾಗಿ ನೀರನ್ನ ಬಸಿಬೇಕು. ಈ ರೀತಿ ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡಿ ರಾತ್ರಿ ಎಲ್ಲ ಅದನ್ನು ನೆನೆಯಕ್ಕೆ ಬಿಡಬೇಕು. ಅಕ್ಕಿ ತರಿ ಅದೇ ಉದ್ದಿನಬೇಳೆ ಹಿಟ್ಟಿನ ಜೊತೆಗೆ ನೆಂತ್ಕೊಂಡು ಹದವಾಗಿ ಹೊಂದ್ಕೊಳ್ಳುತ್ತೆ. ಪೂರ್ತಿ ರಾತ್ರಿ ಅದನ್ನು ನೆನೆಯೋಕ್ಕೆ ಬಿಟ್ಟು ಬೆಳಿಗ್ಗೆ ಅದಕ್ಕೆ ನಮಗೆ ರುಚಿಗೆ ಬೇಕಾದಷ್ಟು ಅರ್ಧ ಅಥವಾ ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ನಾವು ಅದನ್ನು ಇಡ್ಲಿ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಎಲ್ಲ ಚೆನ್ನಾಗಿ ಹೊಂದ್ಕೊತಾ ಇದೆ. ಉಪ್ಪನ್ನ ಚೆನ್ನಾಗಿ ಹೊಂದ್ಕೊಂಡ ನಂತರ ನೀವು ಯಾವುದೇ ಬೌಲಲ್ಲಿ ಅಥವಾ ತಟ್ಟೆ ಇಡ್ಲಿ ಸ್ಟ್ಯಾಂಡಲ್ಲಿ ಯಾವುದ್ರಲ್ಲಾದ್ರು ಇಡ್ಲಿನ ನೀವು ಬೇಕಾದ ಆಕಾರದಲ್ಲಿ ಮಾಡ್ಕೋಬೋದು. ನಾನಿಲ್ಲಿ ಬೌಲ್ಗಳನ್ನ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಎಲ್ಲ ಬೌಲ್ಗೆ ಅದನ್ನ ಚೆನ್ನಾಗಿ ಸವರ್ಕೋಬೇಕಾಗಿ ಇಡ್ಲಿ ಬೇಗ ಬಿಟ್ಕೊಳ್ಳುತ್ತೆ. ಈ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕಬೇಕು, ಬರ್ತಿ ಹಿಟ್ಟನ್ನ ಹಾಕಬಾರ್ದು. ಕಾಲು ಅರ್ಧ ಭಾಗಕ್ಕಿಂತ ಸ್ವಲ್ಪ ಕಡಿಮೆ, ಕಾಲು ಭಾಗಕ್ಕಿಂತ ಸ್ವಲ್ಪ ಜಾಸ್ತಿ ಇರೋ ರೀತಿಯಲ್ಲಿ ಹಿಟ್ಟನ್ನ ಹಾಕಿ ಈ ರೀತಿ ಕಡವಿನ ಪಾತ್ರೆ ಇಟ್ಟು ಬೇಯಿಸಬೇಕು. ಕಡವಿನ ಪಾತ್ರೆಯಲ್ಲಿ ನೀರನ್ನ ಅಥವಾ ಒಂದು ಸ್ಟೀಮರಲ್ಲಿ ನಾವು ನೀರನ್ನ ಹಾಕಿ ಆ ನೀರು ಕುದಿ ಬಂದ ನಂತರದಲ್ಲಿ ಇಡ್ಲಿ ಹಿಟ್ಟನ್ನ ಇಟ್ಟರೆ ಇಡ್ಲಿ ಸ್ಮೂತಾಗಿ ಬೆಂದ್ಕೊಳ್ಳುತ್ತೆ. ಮತ್ತು ಇದು ಅಕ್ಕಿ ತರಿ ಇಡ್ಲಿಗೆ ನೀವು ಕನಿಷ್ಠ ಮೂವತ್ತು ನಿಮಿಷಗಳ ಕಾಲ ಸ್ಟೀಮ್ ಮಾಡಬೇಕು. ಇಲ್ಲಿ ನೋಡಿ ಎಷ್ಟು ಸಾಫ್ಟ್ ಸಾಫ್ಟಾಗಿದೆ ಅಂತ ನೀಟಾಗಿ ಬಿಟ್ಕೊಳ್ಳುತ್ತೆ. ಎಲ್ಲೋ ಇದು ಬೌಲಲ್ಲೆಲ್ಲ ಅಂಟ್ಕೊಳಲ್ಲ.
ಮೇಯ್ನಾಗಿ ಏನಂದರೆ ನೀವು ಕಬ್ಬಿನ ಪಾತ್ರೆ ಅಥವಾ ಸ್ಟೀಮರಲ್ಲಿ ನೀರು ಕುದಿ ಬಂದ ನಂತರ ಈಗ ಹಿಟ್ಟನ್ನು ಅಲ್ಲಿ ಬೇಯೋಕ್ಕೆ ಇಡಬೇಕು. ಇಡ್ಲಿ ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿತ್ತು. ಇದು ನಮ್ಮ ದಕ್ಷಿಣ ಭಾರತದ ಒಂದು ಹೆಲ್ತಿ ರೆಸಿಪಿ. ಎಣ್ಣೆ ಜಾಸ್ತಿ ಯೂಸ್ ಮಾಡ್ದೇ ಮಾಡುವಂಥದ್ದು. ಚಟ್ನಿಗೆ ಸೂಪರಾಗಿತ್ತು. ನಿಮಗೆ ಚಟ್ನಿ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಚಟ್ನಿನ ಹೇಗೆ ಮಾಡಿದ್ದೆ ಅಂತ ತೋರಿಸ್ಕೊಡ್ತೀನಿ. ಚಟ್ನಿ ಜೊತೆಗೆ ಇಡ್ಲಿ ತುಂಬ ಸೂಪರಾಗಿತ್ತು. Thanks for watching. Share ಮಾಡಿ. Thank you.